Virat Kohli ವಿಶ್ವದ ಜನಪ್ರಿಯ ಕ್ರಿಕೆಟಿಗ, ಹಾಗೆ ಮೋಸ್ಟ್ ಅಗ್ರೆಸಿವ್ ಕ್ರಿಕೆಟರ್ ಕೂಡ. ಆಕ್ರಮಣಕಾರಿ ನಡೆಯಿಂದ ಆನ್ ಫೀಲ್ಡ್ನಲ್ಲಿ ಆಗಾಗ ಸುದ್ದಿ ಆಗ್ತಾರೆ. ಚಾಲೆಂಜ್ ಅಂತ ಬಂದ್ರೆ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರ್ತಾರೆ. ಯಾರಾದ್ರೂ ಕೆಣಕಿದ್ರಂತೂ ಮುಳ್ಳಲ್ಲ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನದ ರೀತಿಯಲ್ಲಿ ಲೆಕ್ಕ ಚುಕ್ತ ಮಾಡ್ತಾರೆ. ಇಂತಹ ಅಗ್ರೆಸಿವ್ ಕ್ರಿಕೆಟರ್ ದಶಕದ ಹಿಂದೆ ಪ್ಲೀಸ್ ನನ್ನನ್ನ ಕ್ಷಮಿಸಿ, ಬ್ಯಾನ್ ಮಾಡಬೇಡಿ ಅಂತ ಕ್ಷಮೆಯಾಚಿಸಿದ್ರು. 2011ರಲ್ಲಿ ಭಾರತ ತಂಡ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಂಡಿತ್ತು. ಸುಮ್ಮನಿರದ Virat Kohli ಫೀಲ್ಡಿಂಗ್ ವೇಳೆ ಮಧ್ಯದ ಬೆರಳು ತೋರಿಸಿ ಅತಿರೇಕವಾಗಿ ವರ್ತಿಸಿದ್ರು. ಕೊಹ್ಲಿ ಈ ನಡೆಯನ್ನ ಮ್ಯಾಚ್ ರೆಫರಿ ಗಂಭೀರವಾಗಿ ಪರಿಗಣಿಸಿದ್ರು. ಘಟನೆ ಮರುದಿನ Referee Ranjan Madugalle ಕೊಹ್ಲಿಯನ್ನ ರೂಮ್ಗೆ ಕರೆದು ಘಟನೆ ಬಗ್ಗೆ ವಿವರ ಕೇಳಿದ್ರು. ಈ ವೇಳೆ ಕೊಹ್ಲಿ ಆದ ತಪ್ಪಿಗೆ ಕ್ಷಮೆಯಾಚಿಸಿದ್ರು. ದಯವಿಟ್ಟು ನನ್ನನ್ನ ಬ್ಯಾನ್ ಮಾಡಬೇಡಿ, ನಾನು ಈ ಘಟನೆ ಮರೆತು ಮುಂದಕ್ಕೆ ಹೋಗುವೆ ಅಂತ ಮನವಿ ಮಾಡಿಕೊಂಡಿದ್ರು. ಆ ಮೂಲಕ ಕೊಹ್ಲಿ ಬ್ಯಾನ್ನಿಂದ ಪಾರಾಗಿದ್ರು. ಈ ವಿಚಾರವನ್ನ ಕಿಂಗ್ ಕೊಹ್ಲಿ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.